ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು,
ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು.
ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು,
ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು,
ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು,
ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು,
ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು,
ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು,
ಧರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು.
ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು,
ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು,
ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು,
ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು,
ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು,
ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು,
ಹಸಿರು ಮಲೆ ಹೂವಲಿನ ಧ್ಯಾನಿಸುವುದು ಕಲಿಸು, ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು.
ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾನಂಬುವ ಬಗೆ ನೀ ಕಲಿಸು,
ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾನಂಬುವ ಬಗೆ ನೀ ಕಲಿಸು,
ಅಳುವಿನಲ್ಲಿ ಅವಮಾನ ಇಲ್ಲೆಂಬುದ ಕಲಿಸು,
ಅಳುವಿನಲ್ಲಿ ಅವಮಾನ ಇಲ್ಲೆಂಬುದ ಕಲಿಸು,
ನನ್ನನ್ನೇ ನಾನೋಡಿ ನಗುವುದನ್ನು ಕಲಿಸು.
ನನ್ನನ್ನೇ ನಾನೋಡಿ ನಗುವುದನ್ನು ಕಲಿಸು.
ಮಾನವತೆಯಲ್ಲಿ ನಾ ಮೆರೆಯುವುದನ್ನು ಕಲಿಸು.
ಮಾನವತೆಯಲ್ಲಿ ನಾ ಮೆರೆಯುವುದನ್ನು ಕಲಿಸು.
ಮಾನವತೆಯಲ್ಲಿ ನಾ ಕರಗುವುದನ್ನು ಕಲಿಸು. ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.
ಕಲಿಸು ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.
ಕಲಿಸು ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, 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 ಪಾಠಶಾಲಾ. ಓ ಓ ಓ
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನು ಅನ್ನದಾತಾನೇ.
ದುಡಿಮೆ ಇಲ್ಲ ಅಂತ ನಾವು ತಂದೆನ ದೂರ ಮಾಡಲ್ಲ, ಆರೋಗ್ಯ ತಪ್ತು ಅಂತ ತಾಯಿನ ದೂರ ಮಾಡಲ್ಲ, ಸಕ್ಸಸ್ ಇಲ್ಲ ಅಂತ ಫ್ರೆಂಡ್ಸ್ನ ದೂರ ಮಾಡಲ್ಲ. ನಾವು ಫೇಲ್ ಆದಾಗ ನಮ್ಮ ಕಾಲೇಜ್ ಜೊತೆಗಿತ್ತು, ನಮ್ಮ ಕಾಲೇಜ್ ಫೇಲ್ ಆದಾಗ ನಾವು ಜೊತೆಗಿರ್ಬೇಕು. I am Professor Yuvaraj, graduated from R K University.
ಪ್ರತಿಯೊಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ, ಕನಸುಗಳ ಜೊತೆಗೆ ನಡೆದ ಜಾಗ, ಸ್ನೇಹಿತರ ಪ್ರೀತಿ ಪಡೆದ ಜಾಗ, ಎಲ್ಲರೂ ಒಂದೇ ಇಲ್ಲಿ ಮೇಲೂ ಕೀಳಿಲ್ಲ.
ಜ್ಞಾನದ ಹಸಿವಿದ್ದಾಗ ಮೊದಲು ಕೊನೆಯಿಲ್ಲ. ಮನೆಯೇ ಮೊದಲ ಶಾಲೆ, ತಾಯಿನೇ ಗುರುವು, ತಾಯಿಗೂ ಪಾಠ ಹೇಳಿದ ಗುರುವೇ ಅರಿವು. ಎಲ್ಲ ದಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು ತಿಳಿದ ದೇಶ ನಮದು, ವಿಶ್ವದ ಕಣ್ಣು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು ಸಾರ್ಥಕ ಬದುಕು.
ಪಾಠಶಾಲಾ ಪಾಠಶಾಲಾ ಪಾಠಶಾಲಾ
I graduated from ನನ್ನ ಪ್ರಪಂಚಕ್ಕೆ ಪರಿಚಯಿಸಿದ್ದು ನನ್ನ ತಂದೆ ತಾಯಿ ಆದ್ರೂ ಈ ಪ್ರಪಂಚನ ನಂಗೆ ಪರಿಚಯಿಸಿದ್ದು ನನ್ನ ಕಾಲೇಜ್, ನನ್ನ ಗುರುಗಳು.
ಪಾಠಶಾಲಾ.
I graduated from R K University.
ಕಾರ್ಯಕ್ರಮ ಗುರುವಂದನಾ ಕಾರ್ಯಕ್ರಮ ಹಾಗೂ ಗುರು ಶಿಷ್ಯರ ಮಹಾಸಂಗಮ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ನಡೀತಾ ಇರ್ತಕ್ಕಂತಹ ಕಾರ್ಯಕ್ರಮ. ಪರಮಪೂಜ್ಯರಿಗೆ ಗುರುವಂದನೆಯನ್ನು ಸಲ್ಲಿಸೋದು ಹಾಗೂ ನಿವೃತ್ತರಾಗಿರ್ತಕ್ಕಂತಹ ಗುರುಗಳಿಗೆ ಹಾಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂತಹ ಗುರುವೃಂದದವರಿಗೆ ಗೌರವ ನಮನವನ್ನು ಹಳೆಯ ವಿದ್ಯಾರ್ಥಿಗಳು ಸಲ್ಲಿಸ್ತಕ್ಕಂತಹ ಅಪರೂಪದ ಕಾರ್ಯಕ್ರಮ ಇದಾಗಿದ್ದೇವೆ. ಇದರಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗಿದ್ದೇವೆ. ನಮ್ಮ ತಂದೆ ತಾಯಿಗಳು ಎಷ್ಟೋ ದೂರದ ಹಳ್ಳಿಗಳಲ್ಲಿ ಇರ್ತೇವೆ. ನಾವು ಶ್ರೀಮಠದಲ್ಲಿ ಬೆಳೆ ಬೆಳೀತಾ ಇದ್ವಿ. ಮಳೆಗಾಲದಲ್ಲಿ ದೋ ಅಂತ ಮಳೆ ಸುರಿತಾ ಇರ್ತಿತ್ತು, ಗುಡುಗು ಬಿಸ್ ಮಿಂಚು ಸಿಡಿಲು ಹೊಡಿತಾ ಇರ್ತಿತ್ತು, ಮಲಗಿರ್ತಾ ಇದ್ವಿ. ಅದು ಒಂದು ದಿನದ ಋಣವನ್ನು ನಾವು ಇಡೀ ಜೀವನ ಪೂರ್ತ ಸವಿಸಿದರೂ ಕೂಡ ಶ್ರೀಮಠಕ್ಕೆ ಸಲ್ಲಿಸಲು ಸಾಧ್ಯವಾಗುವುದಿಲ್ಲ ಅನ್ನುವಂತಹ ಮಾತನ್ನು ನನ್ನ ಸ್ನೇಹಿತ ಸಿದ್ಧಲಿಂಗ ವಿ ಬಳ್ಳಾರಿ ಈಗ ಸ್ವಾಗತವನ್ನು ಮಾಡುವಂತವ್ರು ಇದ್ದಾರೆ, ಅವರು ಆ ಗ್ರೂಪ್ನಲ್ಲಿ ಹಾಕೊಂಡಿದ್ರು. ಅಂತಹ ಋಣವನ್ನು ತೀರಿಸ್ತಕ್ಕಂತಹ ಕಾರ್ಯಕ್ರಮದ ಒಂದು ಅಂಶವಾಗಿ ಈ ಕಾರ್ಯಕ್ರಮ ರೂಪುಗೊಂಡಿರ್ತಕ್ಕಂಥದ್ದು ಬಂಧುಗಳೇ. ಈ ಕಾರ್ಯಕ್ರಮ.
ಸಪ್ತಸ್ವರಾಮೃತಜ್ಞಾನಪ್ರದಾಯ ಗುರವೇ ನಮಃ. ರೀಶ್ವರನಂದಿತ ಶ್ರುತಿತತ್ವಾಯ ಗುರವೇ ನಮಃ. ಗಮಗಧೀಭಾವರಸಲಸಿತಾಯ ಗುರವೇ ನಮಃ.
ಮಮ ವಿಧಿಂ ರಾಗನರಹರಿಂ तं ಸದ್ಗುರುಂ ನಮಃ.
ಈ ದ್ವೇಷ ಇದೆಯಲ್ಲ, ಅದಕ್ಕೆ ನಿಮಗೆ ಧನ್ಯವಾದ ಅಂತ ಹೇಳಿ. ಆಮೇಲೆ ಮುಂದಿನ ಮಾತು ಬರುತ್ತೆ, ನಾನು ಯಾವುದೋ ಕಾಲದಲ್ಲಿ ಹುಟ್ಟಿಸಿದೆ, ಆ ಕೃತಿ ಶುರುವಾಗತಕ್ಕಂಥ ಹುಟ್ಟಿದೆಯಲ್ಲ, ಅದಕ್ಕೆ ನಿಮಗೆ ಧನ್ಯವಾದ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ಇದು ಎರಡೇ ಪ್ರಕರಣ. ನಾವೆಲ್ಲರೂ ಕೂಡ ಎಲ್ಲೋ ಹುಟ್ಟಿದೆ ಈ ಕರ್ನಾಟಕದ ಕನ್ನಡ ಮಣ್ಣಿನಲ್ಲಿ ಹುಟ್ಟಿದೀವಲ್ಲ, ಅದಕ್ಕೆ ಧನ್ಯವಾದ. ಎರಡನೇದೇನಪ್ಪ ಅಂದರೆ, ಬಹುತೇಕ ಇಲ್ಲಿರುವಂತಹವರೆಲ್ಲರೂ ಕೂಡ ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಯವರ ಪಾದ ಸನ್ನಿಧಿಯಲ್ಲಿ ಇದ್ದು ಅನ್ನುವಂತಹದ್ದಿದೆಯಲ್ಲ, ಅದು ಬಹಳ ಧನ್ಯತೆಯ ಭಾವವನ್ನು ಉಂಟು ಮಾಡುವಂತಹದ್ದು. ಹಾಗೆ ಇವತ್ತು ಒಂದು ರೀತಿಯಲ್ಲಿ ಆಧ್ಯಾತ್ಮಿಕವಾಗಿ ಗುರುಪೂರ್ಣಿಮೆಯನ್ನು ಅನೇಕ ರೀತಿಯಲ್ಲಿ ಆಚರಿಸ್ಕೊಂಡು ಬಂದರೆ, ವ್ಯಾಸ ಪೂರ್ಣಿಮೆಯನ್ನು ಆಚರಿಸ್ಕೊಂಡು ಬಂದರೆ ಅದರ ಬಗ್ಗೆ ಕೇಳಿದ್ದಾರೆ. ನಾನು ಅದರ ಬಗ್ಗೆ ಹೇಳುವಂಥ ಅಗತ್ಯ ಏನಿಲ್ಲ. ಆದರೆ ಇವತ್ತು ನೀವೆಲ್ಲ ಇಷ್ಟೊಂದು ಗುರುಗಳನ್ನು ಕರ್ನಾಟಕ ಸಂಸ್ಕೃತಿಯಲ್ಲಿ ಕಾಣೋದಪ್ಪ, ಗುರುವಿಗೆ ಎಷ್ಟು ಗೌರವ ಅಂತ. ಇನ್ನೊಂದು ಪ್ರಕರಣ ಇದೆ, ನೀವೆಲ್ಲ ಗಮನಿಸಬೇಕು. ಬಿಜಾಪುರ ಜಿಲ್ಲೆಯಲ್ಲಿ ಅಥರ್ಗಾ ಅಂತ ಒಂದು ಗ್ರಾಮ ಇದೆ. ಅಥರ್ಗಾ ಅಂತ ಒಂದು ಗ್ರಾಮ ಇದೆ. ಅಲ್ಲಿ ರೇವಣ ಸಿದ್ದಪ್ಪ ಮಾಸ್ಟರಿಗೆ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಅಲ್ಲಿ ಶಿಕ್ಷಕರಾಗಿ ಬಂದಿದ್ದರು. ಅಲ್ಲಿ ಮಕ್ಕಳಿಗೆಲ್ಲ ಬೋಧನೆ ಮಾಡಿ ಅವರು ಅವರ ಜೀವ ಬಿಟ್ಟ ಮೇಲೆ ಅವರು ರೇವಣ ಸಿದ್ದಪ್ಪ ಅವರನ್ನ ಅಲ್ಲಿಯೇ ಒಂದು ಸಮಾಧಿ ಮಾಡಿ ಇವತ್ತು ಕೂಡ ದೇವಸ್ಥಾನ ಕಟ್ಟಿ ಅವ್ರ ಜಾತ್ರೆ ಮಾಡ್ತಾರೆ. ಜಾತ್ರೆ ಮಾಡೋದು ಅಷ್ಟೇ ಅಲ್ಲ, ಅವ್ರ ಪಲ್ಲಕ್ಕಿ ಹೋಗ್ಬೇಕಾದ್ರೆ ಆ ಪಲ್ಲಕ್ಕಿ ಕೆಳಗೆ ಎಲ್ಲ ಮಲಗಿರ್ತಾರೆ, ಆ ಪಲ್ಲಕ್ಕಿ ಅವ್ರ ಮೇಲೆಲ್ಲ ಹೋಗ್ಬೇಕಾದ್ರೆ ಆ ರೀತಿಯಲ್ಲಿ ಆಚರಣೆ ಮಾಡುವಂಥ ಒಂದು ಪದ್ಧತಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇವತ್ತು ಕಾಣೋದಕ್ಕೆ ಸಾಧ್ಯ. ಇನ್ನು ಮತ್ತೊಂದು ಪ್ರಕರಣ ಇದೆ, ನಮ್ಮ ಗುರುಗಳ ಬಗ್ಗೆ ಹೇಳುವಂತಹ ಮಾತು, ಶಿಕ್ಷಕರ ಬಗ್ಗೆ ಹೇಳುವಂತಹ ಮಾತು, ಶಿಕ್ಷಕರಿಗೆ ಎಂತಹ ಒಂದು ಸ್ಥಾನವನ್ನು ನಾವು ಕೊಟ್ಕೊಂಡು ಬಂದಿದ್ದೀವಿ ಅಂತೇಳಿ. ಒಮ್ಮೆ ಒಂದು ಓಣಿಯಲ್ಲಿ ಶಿಕ್ಷಕರು ಪಾಠ ಮಾಡ್ತಾ ಇದ್ರು. ಪಾಠ ಮಾಡ್ತಾ ಇದ್ರು.